Mutual funds S I P ಮಾಡೋದು ಇತರೆ ಎಷ್ಟೋ ಬೇಸಿಕ್ ಇನ್ವೆಸ್ಟ್ಮೆಂಟ್ಗಳಿಗಿಂತ ಬೆಟರ್ ಅನ್ನೋದ್ರ ಬಗ್ಗೆ ಇಂಡಿಯನ್ ಮನಿ ಡಾಟ್ ಕಾಮ್ನ ವಿಡಿಯೋಸ್ಗಳಲ್ಲಿ ಗಮನಿಸಿದ್ದೀರಿ. ಮೇ ಬಿ ನೀವು ಇಂಥ ವಿಡಿಯೋಗಳನ್ನು ಗಮನಿಸಿ ಆ ಡಿಸಿಷನ್ ಬಗ್ಗೆ ಇನ್ನಷ್ಟು ಸ್ಟಡಿ ಮಾಡಿ ಪ್ರಾಪರ್ ನಿರ್ಧಾರವನ್ನು ತಗೊಂಡು ನಿಮ್ಮ ಫಿನಾನ್ಸ್ ಸ್ಟೇಬಲ್ ಆಗಿದೆ ಅಂತ ಖುಷಿನೂ ಪಟ್ಟಿರ್ತೀರಿ. ಆದರೆ ಎಸ್ ಐ ಪಿಯ ಆಕ್ಚುಯಲ್ ಪವರ್ ಏನು? ಎಸ್ ಐ ಪಿ ಎಷ್ಟು ಪವರ್ಫುಲ್ ಆಗಿ ನಮ್ಮ ಡ್ರೀಮ್ಗಳನ್ನು ಅಚೀವ್ ಮಾಡೋದಕ್ಕೆ ಸಹಾಯ ಮಾಡಬಹುದು? ಮಾರ್ಕೆಟ್ ರಿಲೇಟೆಡ್ ಆಗಿರೋದ್ರಿಂದ ಯಾರು ಗ್ಯಾರಂಟಿ ಅಂತ ಕೊಡೋದಕ್ಕಾಗೋದಿಲ್ಲ. ಬಟ್ ನೀವು ಡೆಫಿನೆಟ್ಲಿ ಇದನ್ನ ನೀಟಾಗಿ ರೀಬ್ಯಾಲೆನ್ಸ್ ಮಾಡ್ತೀನಿ, ನಾನು ಸ್ಟಡಿ ಮಾಡ್ತೀನಿ, ಟೈಮಿಗೆ ತಕ್ಕ ಹಾಗೆ ಎಕ್ಸಿಟ್ ಆಗಬೇಕಾ, ಎಂಟ್ರಿ ಆಗಬೇಕಾ, ಇದ್ರ ಬಗ್ಗೆ ನನಗೆ ಡಿಸಿಷನ್ ಕೈಗೊಳ್ಳೋ ಚಾಕಚಕ್ಯತೆ ಇದೆ ಅನ್ನೋದಾದ್ರೆ ಎಸ್ ಐ ಪಿ ಡೆಫಿನೆಟ್ಲಿ ಒಂದು ವೆಲ್ತ್ ಬಿಲ್ಡಿಂಗ್ ಟೂಲ್ ಆಗಿ ನಿಮ್ಮ ಸಹಾಯಕ್ಕೆ ಬರಬಹುದು. ನಾನು ಹೀಗೆ ಓದ್ತಾ ಇದ್ದೆ ಕೆಲ ವಿಚಾರಗಳನ್ನ. ಅದೇ ರೀತಿ ಸ್ನೇಹಿತರ ಜೊತೆಗೂ ಕೆಲ ಚರ್ಚೆಗಳನ್ನು ಮಾಡೋ ಸಂದರ್ಭ ಒಬ್ಬ ಹೇಳ್ತಿದ್ದ, ನನಗೆ ಇನ್ನೊಂದು ಹತ್ತು ವರ್ಷಕ್ಕೆ ಐವತ್ತು ಲಕ್ಷ ಸಿಕ್ಬಿಟ್ರೆ ನನಗೆ ಕೆಲಸನೇ ಬೇಡ, ನಾನು ನೆಮ್ಮದಿಯಾಗಿ ಊರಿಗೆ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ ಅಂತ. ನಾನು ಅವಾಗ ಯೋಚನೆ ಮಾಡ್ತಿದ್ದೆ, ಹಾಗಾದ್ರೆ ಹತ್ತು ವರ್ಷದಲ್ಲಿ ಐವತ್ತು ಲಕ್ಷ ರೂಪಾಯಿ ಅವನ ಕೈಗೆ ಸಿಗೋ ಹಾಗೆ ನಾನು ಎಷ್ಟೆಷ್ಟು ಇನ್ವೆಸ್ಟ್ ಮಾಡಬೇಕು? ಎಷ್ಟೋ ಜನ ಯೋಚನೆ ಮಾಡಿರ್ತಾರಲ್ವಾ, ಸಿಟಿ ಲೈಫ್ನಲ್ಲಿ ಈ ಕೆಲಸ ಗ್ಯಾರಂಟಿ ಇಲ್ಲ, ಗ್ರೋತ್ ಗ್ಯಾರಂಟಿ ಇಲ್ಲ, ಪೇಮೆಂಟ್ ಹೈಕ್ ಆಗುತ್ತಾ ಇಲ್ವಾ ಗ್ಯಾರಂಟಿ ಇಲ್ಲ, ಖರ್ಚು ವೆಚ್ಚಗಳು ಗ್ಯಾರಂಟಿ ಇಲ್ಲ. ಎಂಥ ಸಂದರ್ಭದಲ್ಲಿ ಆ್ಯಂಡ್ ಮೋರ್ ಓವರ್ ಕರೋನಾ ಕಾರಣಕ್ಕೆ ಮನುಷ್ಯನೇ ಗ್ಯಾರಂಟಿ ಇಲ್ಲ ಅನ್ನೋ ಥರದ ಸಂದರ್ಭವನ್ನು ನಾವು ಫೇಸ್ ಮಾಡ್ತಾ ಇದ್ದೀವಿ. ಯಾವಾಗ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಹೀಗಿದ್ದಾಗ ಸೊ ಈ ಐವತ್ತು ಲಕ್ಷವನ್ನು ಹತ್ತು ವರ್ಷದಲ್ಲಿ ತಲುಪೋದಕ್ಕೆ ಸಾಧ್ಯನಾ? ಯಾವ ಮಾರ್ಗವನ್ನು ಅನುಸರಿಸ್ಕೊಳ್ಬೇಕು? Of course S I P ಅನ್ನೋದು ನಿಮಗೆ ಸೇಫೆಸ್ಟ್ ಆಪ್ಷನ್ ಅಲ್ಲದೆ ಹೋದ್ರೂ ಮ್ಯಾಕ್ಸಿಮೈಸ್ಡ್ ರಿಟರ್ನ್ ಅನ್ನ ಸ್ವಲ್ಪ ಆಡೆಡ್ ರಿಸ್ಕ್ನ ಜೊತೆಗೆ ಕೊಡೋದಕ್ಕೆ ಡೆಫಿನೆಟ್ಲಿ ಅವಕಾಶ ಇದೆ. ಹೇಗೆ ಅಂತ ನಾ ಹೇಳ್ತಾ ಹೋಗ್ತೀನಿ ನೋಡಿ. ಈಗ ನೀವು ಫಾರ್ ಎಕ್ಸಾಂಪಲ್ ಒಂದು ಐದು ಸಾವಿರ ರೂಪಾಯಿ ದುಡ್ಡು ಹಾಕೋದಕ್ಕೆ ರೆಡಿ ಇದ್ದೀರಪ್ಪ. ನಿಮಗೀಗ ಪ್ರೆಸೆಂಟ್ಲಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಬರ್ತಿದೆ, ನಾನು ಐದು ಸಾವಿರ ರೂಪಾಯಿ ಹಾಕ್ತೀನಿ ಪ್ರತಿ ತಿಂಗಳು, ನಾನು ಐವತ್ತು ಲಕ್ಷ ರೀಚ್ ಆಗಬಹುದಾ ಅನ್ನೋದು ನಿಮ್ಮ ಪ್ರಶ್ನೆ ಆದರೆ ಉತ್ತರ ಏನಪ್ಪಾ ಅಂತಂದ್ರೆ ಖಂಡಿತ ಆಗಲ್ಲ. ಪ್ರತಿ ವರ್ಷ ನೀವು ಐದು ಸಾವಿರ ರೂಪಾಯಿ ಹಾಕಿದ್ರೆ ಅರವತ್ತು ಸಾವಿರ ರೂಪಾಯಿ, ಆರು ಲಕ್ಷ, ಹತ್ತು ಪರ್ಸೆಂಟ್ ರಿಟರ್ನ್ಸ್ ಕೊಡುವಂಥ ಒಂದು ಫಂಡ್ನಲ್ಲಿ ಹಾಕಿದ್ರು ಹತ್ತು ಲಕ್ಷ ರೂಪಾಯಿಗೆ ತಲುಪುತ್ತೆ. ಹನ್ನೆರಡು ಪರ್ಸೆಂಟ್ ರಿಟರ್ನ್ಸ್ ಕೊಡುವಂಥ ಒಂದು ಫಂಡ್ ಅನ್ನು ನೀವು ಆಯ್ಕೆ ಮಾಡಿಕೊಂಡು ಆ ಫಂಡ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಅಂತ ಅಂದ್ಕೊಂಡ್ರು ಹನ್ನೊಂದು ಲಕ್ಷ ರೂಪಾಯಿ ತಲುಪ್ತೀರಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಹಾಕಿದ್ರೆ. ಏನ್ ಮಾಡ್ಬೇಕು ನಾನೀಗ? ನಂಗೆ ಹತ್ತು ವರ್ಷದಲ್ಲಿ ಐವತ್ತು ಲಕ್ಷ ಬೇಕು. ಸೊ ನೀವು ಹೀಗೆ ಮಾಡಬಹುದು, ನೀವು ನಿಮ್ಮ ಇನ್ಕಮ್ ಜಾಸ್ತಿ ಆದ ಹಾಗೆ ಎಸ್ ಐ ಪಿಯನ್ನು ಜಾಸ್ತಿ ಮಾಡ್ತಾ ಹೋದ್ರೆ ಸಾಧ್ಯ. ಎಷ್ಟರ ಮಟ್ಟಿಗೆ ಜಾಸ್ತಿ ಮಾಡ್ತಾ ಹೋಗ್ಬೇಕು ನಾನು ಪ್ರತಿ ವರ್ಷ? ಸೊ ನೀವು ಪ್ರತಿ ವರ್ಷ ಮೂವತ್ತೈದು ಪರ್ಸೆಂಟ್ನಷ್ಟು ನಿಮ್ಮ ಎಸ್ ಐ ಪಿ ಕಾಂಟ್ರಿಬ್ಯೂಷನ್ ಅನ್ನ ಜಾಸ್ತಿ ಮಾಡ್ತಾ ಹೋದ್ರೆ ಡೆಫಿನೆಟ್ಲಿ ನೀವು ಈ ಗೋಲನ್ನ ತಲುಪೋದಕ್ಕೆ ಸಾಧ್ಯ. ಅದನ್ನ ನಾನು ಪ್ರಾಕ್ಟಿಕಲಿ ಹೇಳ್ತಾ ಹೋಗ್ತೀನಿ. ಮೊದಲ ವರ್ಷ ನೀವು ಬರೀ ಐದು ಸಾವಿರ ರೂಪಾಯಿ ಹಾಕ್ತೀರಿ, ಪ್ರತಿ ತಿಂಗಳು ಐದೈದು ಸಾವಿರ ರೂಪಾಯಿಯನ್ನ ಎಸ್ ಐ ಪಿ ಮಾಡ್ತಾ ಹೋಗ್ತೀರಿ. ಎರಡನೇ ವರ್ಷಕ್ಕೆ ನೀವು ಮೂವತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ಎಸ್ ಐ ಪಿಯನ್ನ ಕಟ್ತಾ ಹೋಗ್ತೀರಿ. ಈಗ ಐದು ಸಾವಿರ ರೂಪಾಯಿ ಇದ್ದಿದ್ದು ಆರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅಂದ್ರೆ ಮೊದಲ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡು ಜನವರಿಯಲ್ಲಿ ನೀವು ಸ್ಟಾರ್ಟ್ ಮಾಡ್ತೀರಿ. ಎರಡ್ ಸಾವಿರದ ಇಪ್ಪತ್ಮೂರು ಜನವರಿಗೆ ನೀವು ಐದು ಸಾವಿರ ರೂಪಾಯಿ ಕಟ್ತಾ ಇದ್ದವರು ಆರು ಸಾವಿರದ ಎಂಟುನೂರು ರೂಪಾಯಿ ಹಾಕ್ತೀರಿ ಆ ಇಡೀ ವರ್ಷ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಿ ತಿಂಗಳು ಆರು ಸಾವಿರದ ಎಂಟುನೂರು ರೂಪಾಯಿ ಇದ್ದಿದ್ದು ಒಂಬತ್ತು ಸಾವಿರ ರೂಪಾಯಿ ನೀವು ಕಟ್ತಾ ಹೋಗ್ತೀರಿ ಎಸ್ ಐ ಪಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹನ್ನೆರಡು ಸಾವಿರದ ನೂರ ಐವತ್ತು ರೂಪಾಯಿ. ಹೀಗೆ ಐದನೇ ವರ್ಷಕ್ಕೆ ಹದಿನಾರು ಸಾವಿರದ ನಾನ್ನೂರು ರೂಪಾಯಿ, ಆರನೇ ವರ್ಷಕ್ಕೆ ಇಪ್ಪತ್ತೆರಡು ಸಾವಿರ ರೂಪಾಯಿ, ಏಳನೇ ವರ್ಷಕ್ಕೆ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂದು ರೂಪಾಯಿ. ಹೀಗೆ ನೀವು ಹತ್ತು ವರ್ಷದಲ್ಲಿ ಪ್ರತಿ ವರ್ಷ ಮೂವತ್ತೈದು ಪರ್ಸೆಂಟ್ ಎಸ್ ಐ ಪಿಯನ್ನು ಜಾಸ್ತಿ ಮಾಡ್ತಾ ಹೋದಂತೆ ಮೊದಲ ವರ್ಷ ಅರವತ್ತು ಸಾವಿರ ರೂಪಾಯಿ ಹಾಕಿದ್ರೆ ಎರಡನೇ ವರ್ಷ ಎಂಬತ್ತೊಂದು ಸಾವಿರ ಆಗುತ್ತೆ, ಮೂರನೇ ವರ್ಷಕ್ಕೆ ಲಕ್ಷದ ಎಂಟು ಸಾವಿರ ರೂಪಾಯಿ ಆಗುತ್ತೆ, ನಾಲ್ಕನೇ ವರ್ಷಕ್ಕೆ ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ, ಐದನೇ ವರ್ಷಕ್ಕೆ ಲಕ್ಷದ ತೊಂಬತ್ತಾರು ಸಾವಿರ ರೂಪಾಯಿ, ಆರನೇ ವರ್ಷಕ್ಕೆ ಎರಡು ಲಕ್ಷದ ಅರವತ್ತೈದು ಸಾವಿರ, ಏಳನೇ ವರ್ಷಕ್ಕೆ ಮೂರುವರೆ ಲಕ್ಷ. ಹೀಗೆ ನೀವು ಇನ್ಕ್ರೀಸ್ ಮಾಡ್ತಾ ಹೋದಂತೆ ಖಂಡಿತ ಹತ್ತು ವರ್ಷದಲ್ಲಿ ಐವತ್ತು ಲಕ್ಷ ರೂಪಾಯಿಯನ್ನ ಎಸ್ ಐ ಪಿ ಮಾರ್ಗವಾಗಿ ತಲುಪೋದಕ್ಕೆ ಸಾಧ್ಯ, ಪ್ರೊವೈಡೆಡ್ ನೀವು ಆಯ್ಕೆ ಮಾಡಿಕೊಳ್ಳುವಂತಹ ಫಂಡು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಟೆನ್ ಟು ಟ್ವೆಲ್ವ್ ಪರ್ಸೆಂಟ್ನಷ್ಟು ರಿಟರ್ನ್ಸ್ ಅನ್ನ ಕೊಡುವಂತಹ ತಾಕತ್ತಿರುವ ಫಂಡನ್ನು ನೀವು ಆಯ್ಕೆ ಮಾಡ್ಕೊಳ್ತೀರಿ ಅನ್ನೋದನ್ನ ಪರಿಗಣಿಸಿ ಇದನ್ನ ಹೇಳಲಾಗ್ತಾ ಇದೆ. ಅಂಡ್ ಇದನ್ನ ಯಾರು ಗ್ಯಾರಂಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ? ಐದು ವರ್ಷ ಹತ್ತು ವರ್ಷ ಅಂತೆಲ್ಲ ನೀವು ಗಮನಿಸಿದಾಗ ಲಾಂಗ್ ಟರ್ಮ್ ನಲ್ಲಿ ಏನಾದ್ರೂ ಚೇಂಜಸ್ ಆಗುವಾಗ ಏನೋ ಸ್ಟ್ರಕ್ಚರಲ್ ಚೇಂಜಸ್ ಆಗುತ್ತಪ್ಪ. ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ಯೂಲ್ ಅನ್ನ ನಂಬ್ಕೊಂಡು ಯಾವುದೋ ಒಂದು ಫಂಡ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತೀರಿ. ಈಗ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳ ಮೇಲೇನೆ ಡಿಪೆಂಡೆಂಟ್ ಆಗಿ ಕಾಂಟ್ರಿಬ್ಯೂಟ್ ಮಾಡ್ತಿರುವಂತಹ ಒಂದು ಫಂಡ್ ಇದೆ ಅಂತ ಅಂದುಕೊಳ್ಳಿ. ಒಂದು ವೇಳೆ ಈಗ ಈಗಿನ ಪರಿಸ್ಥಿತಿ ರಷ್ಯಾ ಉಕ್ರೇನ್ ಯುದ್ಧದ ಸಂದರ್ಭ ನಾವು ಫೇಸ್ ಮಾಡ್ತಿದ್ದೀವಿ. ಕರೋನಾ ಸಂದರ್ಭದಲ್ಲಿ ಸ್ಟಾಕ್ ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದು ಹೋಗಿತ್ತು. ವಾಪಸ್ ಇದು ಎದ್ ನಿಲ್ಲುತ್ತಾ ಅನ್ನೋದ್ರ ಬಗ್ಗೆ ಅನುಮಾನ ಆಯಿತು. ಎಷ್ಟೋ ಜನ ಲಾಸ್ನಲ್ಲಿ ಮಾರ್ಕೆಟ್ ಅನ್ನ ಎಕ್ಸಿಟ್ ಆಗ್ಬಿಟ್ರು. ಅದು ತಪ್ಪು ನಿರ್ಣಯ. ಅಗೈನ್ ಎಂಥ ಸನ್ನಿವೇಶಗಳಾದಾಗ ಎಂಥ ಸ್ಟಾಕ್ ಆದ್ರೂ ಬೀಳುತ್ತೆ, ಎಂಥ ಜೆಮ್ ಆದ್ರೂ ಬೀಳುತ್ತೆ. ಆಗ ನೀವು ಕಾಯ್ಬೇಕಾಗತ್ತೆ. ಎಷ್ಟು ದಿನ ಕಾಯ್ಬೇಕಾಗತ್ತೆ? ಆರು ತಿಂಗಳು, ಒಂದು ವರ್ಷ. ಆ ಪರಿಸ್ಥಿತಿ ಸರಿ ಆಯ್ತಾ ಇಲ್ವಾ, ಅದಕ್ಕೆ ತಕ್ಕ ಹಾಗೆ ಮಾರ್ಕೆಟ್ ರಿಯಾಕ್ಟ್ ಆಗ್ತಿದ್ಯಾ ಇಲ್ವಾ, ಆ ವಾಲಟಿಲಿಟಿಯನ್ನ ನಾನು ಗಮನಿಸ್ತಾ ಅದೇನಾಗ್ತಿದೆ, ಇಂಪ್ರೂವೈಸೇಷನ್ ಕಡೆಗೆ ಹೋಗ್ತಿದ್ಯಾ ಅಥವಾ ಡಿಟೀರಿಯೇಟ್ ಆಗ್ತಿದ್ಯಾ, ಇದೆಲ್ಲವನ್ನು ಗಮನಿಸ್ತಾ ಇರಬೇಕಾಗತ್ತೆ. ಇದನ್ನ ಗಮನಿಸಿ ನೀವು ಇನ್ವೆಸ್ಟೆಡ್ ಆಗಿರ್ಬೇಕಾ ಅಥವಾ ಎಕ್ಸಿಟ್ ಆಗ್ಬೇಕಾ ಅನ್ನೋ ನಿರ್ಣಯದ ಬಗ್ಗೆ ನೀವೇ ಸೆಲ್ಫ್ ಡಿಸಿಷನ್ ಅನ್ನ ಕೈಗೊಳ್ಳೋ ಒಂದು ಟ್ಯಾಲೆಂಟ್ ಅನ್ನ ನೀವು ರೂಢಿಸಿಕೊಳ್ಳಬೇಕಾಗತ್ತೆ. ಅಥವಾ ಫಿನಾನ್ಷಿಯಲ್ ಅಡ್ವೈಸರ್ನ ಮಾಹಿತಿಯನ್ನಾದ್ರೂ ನೀವು ಪಡ್ಕೊಂಡು ಅವರ ಸಲಹೆ ಮೇರೆಗೆ ಮುಂದುವರಿತೀನಿ ಅಂತಂದ್ರೂ ಓಕೆ. ಸೊ ಆ ಕಾರಣಕ್ಕೆ ಈ ಮಿಡ್ ಕ್ಯಾಪು ಸ್ಮಾಲ್ ಕ್ಯಾಪ್ಗಳೇನಿದ್ದಾವೆ ನಿಮಗೆ ಸಿಕ್ಕಾಪಟ್ಟೆ ಜಾಸ್ತಿ ರಿಟರ್ನ್ಸ್ ಕೊಟ್ರು ಯಾವಾಗ ಬೇಕಾದರೂ ನಿಮಗೆ ಅದು ಸಮಸ್ಯೆಯನ್ನ ತಂದೊಡ್ಡಬಹುದು. ವಾಲಟಿಲಿಟಿಯ ಕಾರಣಕ್ಕಾಗಿ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೆ. ಸೊ ಈ ರಿಸ್ಕ್ ಫ್ಯಾಕ್ಟರ್ ಅನ್ನ ಗಮನಿಸಿ ರೀಬ್ಯಾಲೆನ್ಸ್ ಮಾಡುವ ಚಾಕಚಕ್ಯತೆ ನಿಮ್ಮಲ್ಲಿದ್ರೆ ಡೆಫಿನೆಟ್ಲಿ ಹತ್ತು ವರ್ಷದಲ್ಲಿ ಐವತ್ತು ಲಕ್ಷಕ್ಕೆ ತಲುಪೋದಕ್ಕೆ ಎಸ್ ಐ ಪಿ ಮಾರ್ಗ ಅನುಕೂಲಕರ. ಎಂಥ ಡಿಸಿಷನ್ ಅನ್ನ ನೀವು ತಗೋಬೇಕಾದ್ರೆ ಇದಕ್ಕೆ ಬೇಕಾದ ಜ್ಞಾನದ ಅವಶ್ಯಕತೆ ಇರುತ್ತೆ. ಆ ಜ್ಞಾನದ ಆಧಾರದ ಮೇರೆಗೆ ನೀವು ಡಿಸಿಷನ್ ಕೈಗೊಳ್ಳಬೇಕಾಗತ್ತೆ. ಅದಕ್ಕೆ ನೀವು ಕಲಿಬೇಕಾಗತ್ತೆ. ಕಲಿಯೋದು ಹೇಗೆ? ಕಂಟಿನ್ಯೂಸ್ ಲರ್ನಿಂಗ್ ಮಾಡಬೇಕಾಗತ್ತೆ. ಮಾರ್ಕೆಟ್ ಅನ್ನ ವಾಚ್ ಮಾಡಬೇಕು. ಈಗ ನೋಡಿ, ಇಂಡಿಯನ್ ಮನಿ ಡಾಟ್ ಕಾಮ್ನಲ್ಲಿ ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಎಷ್ಟೋ ಮಾಹಿತಿಯನ್ನ ನೀವು ಯೂಟ್ಯೂಬ್ ಚಾನಲ್ ಅಲ್ಲಿ ಗಮನಿಸ್ತೀರಿ.
ಅದಕ್ಕಿಂತಲೂ ಹೆಚ್ಚು ನೀವು ತಿಳ್ಕೊಳ್ಬೇಕು ಅಂತ ಅಂದ್ರೆ ಎಕ್ಸ್ಪರ್ಟ್ಸ್ಗಳು ಕಲಿಸಿಕೊಟ್ಟಿರುವ ಕೋರ್ಸ್ಗಳು ನಮ್ಮ ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯ ಇದೆ, ಇಂಡಿಯನ್ ಮನಿಯ ಫ್ರೀಡಮ್ ಆ್ಯಪ್ನಲ್ಲಿ ಅಥವಾ ಬೇರೆ ಯಾವುದೇ ಮಾರ್ಗದಲ್ಲಿ ಆದ್ರೂ ನೀವು ಮೊದಲಿಗೆ ಕಲಿಯೋದ್ರ ಕಡೆಗೆ ಯೋಚನೆ ಮಾಡಬೇಕು. ಕಲಿತ ನಂತರವಷ್ಟೇ ನಿಮಗೆ ಡಿಸಿಷನ್ ಗೊತ್ತಾಗುತ್ತೆ ನಾನು ಏನ್ ಮಾಡಬೇಕು ಅಂತ. ಫಾರ್ ಎಕ್ಸಾಂಪಲ್, ಈ ಎಕ್ಸಾಂಪಲ್ ತುಂಬಾ ಸತಿ ನಾವು ನಿಮಗೆ ಹೇಳಿದ್ದೀನಿ, ಆದ್ರೂ ಇನ್ನೊಮ್ಮೆ ರಿಪೀಟ್ ಮಾಡ್ತಿದ್ದೀನಿ ನೋಡಿ. ಈ ಇನ್ವೆಸ್ಟ್ಮೆಂಟ್ ಅನ್ನೋದು ಡ್ರೈವಿಂಗ್ ಇದ್ದ ಹಾಗೆ. ನೀವು ಕಾರ್ನಲ್ಲಿ ಡ್ರೈವರ್ ಸೀಟ್ನಲ್ಲಿ ಕೂತಿರ್ತೀರಿ. ಸ್ಟಾಕ್ ಮಾರ್ಕೆಟ್ ಅನ್ನೋದು ಹೇಗೆ ಗೊತ್ತಾ? ನೀವೇ ಓಡಿಸ್ಕೊಂಡು ಹೋಗ್ಬೇಕು. ನಿಮಗೆ ಕರೆಕ್ಟಾಗಿ ಡ್ರೈವ್ ಮಾಡೋದಕ್ಕೆ ಗೊತ್ತಿದ್ರೆ ಆಕ್ಸಿಡೆಂಟ್ ಇಲ್ಲದೆ ಸೇಫ್ ಆಗಿ ಡೆಸ್ಟಿನೇಷನ್ ತಲುಪ್ತೀರಿ. ನಿಮಗೆ ಹೇಗೆ ಓಡಿಸ್ಬೇಕು ಗೊತ್ತಿಲ್ಲ ಅಂತಂದ್ರೆ ನೀವು ಸಮಸ್ಯೆ ಮಾಡ್ಕೊಳ್ತೀರಿ, ಆಕ್ಸಿಡೆಂಟಲ್ ಸಿಕ್ಕಾಕೊಳ್ಬಹುದು, ಇನ್ಯಾರಿಗೋ ಸಮಸ್ಯೆ ಮಾಡ್ಕೊಳ್ಬಹುದು, ಅದರಿಂದ ನಿಮಗೂ ಲಾಸ್ ಆಗಬಹುದು. ಕರೆಕ್ಟ್ ಅಲ್ವಾ? ಅದೇ ಮ್ಯೂಚುವಲ್ ಫಂಡ್ಸ್ ಅಂತ ಬಂದಾಗ ನಿಮಗೇನಾಗುತ್ತೆ, ಯಾರೋ ಒಬ್ಬ ಡ್ರೈವರ್ ಅನ್ನ ಹೈರ್ ಮಾಡ್ಕೊಳ್ತೀರಿ ನೀವು. ಆ ಡ್ರೈವರ್ಗೆ ಹೇಳ್ತೀರಿ, ನೋಡಪ್ಪ ನಾನು ನಿಂಗೆ ಇಷ್ಟು ಕೂಲಿ ಕೊಡ್ತೀನಿ, ನನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ ಬಾ ಅಂತ. ಆತ ತನ್ನ ಸ್ಕಿಲ್ ಅನ್ನ ಅಪ್ಲೈ ಮಾಡಿ ನಿಮ್ಮನ್ನ ಕರ್ಕೊಂಡು ಹೋಗಿ ಬರ್ತಾನೆ. ಸೊ ಇಲ್ಲಿ ನಿಮಗೆ ಒಬ್ಬ ಎಕ್ಸ್ಪರ್ಟ್ನ ಸಹಾಯ ಸಿಗುತ್ತೆ. ಆ ಕಾರಣಕ್ಕಾಗಿ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಬೆಟರ್ ಪ್ಲೇಸ್ನಲ್ಲಿ, ಬೆಟರ್ ಶೇಪ್ನಲ್ಲಿ ಇರೋದಕ್ಕೆ ಅವಕಾಶ ಇರುತ್ತೆ. ಅಂಡ್ ಮೋರ್ ಓವರ್, ಯಾರದ್ದೋ ಮಾತನ್ನೆಲ್ಲ ಕೇಳ್ಕೊಂಡು ಯಾವುದೇ ಫಂಡ್ ಮೇಲೆ ಹೂಡಿಕೆ ಮಾಡಬೇಡಿ. ಆ ಫಂಡ್ ಬಗ್ಗೆ ಸ್ಟಡಿ ಮಾಡಿ ಮುಂದುವರಿರಿ. Why? Because again ಆ ಡ್ರೈವಿಂಗ್ ಎಕ್ಸಾಂಪಲ್ ಅನ್ನು ಕೊಡ್ತೀನಿ. ನನಗೆ ಡ್ರೈವಿಂಗ್ ಬರುತ್ತೆ, ನನ್ನ ಪಕ್ಕದಲ್ಲಿ ಕೂತ್ಕೊಳ್ತೀನಿ, ನಿಮಗೆ ಓಡಿಸೋದಕ್ಕೆ ಹೇಳ್ತೀನಿ, ನಿಮಗೆ ಡ್ರೈವಿಂಗ್ ಬರೋದಿಲ್ಲ. ನಾ ಹೇಳ್ತೀನಿ ಈಗ ಕ್ಲಚ್ ಅಪ್ಲೈ ಮಾಡಿ, ಬ್ರೇಕ್ ಅಪ್ಲೈ ಮಾಡಿ, ಗೇರ್ ಶಿಫ್ಟ್ ಮಾಡಿ, ಆಕ್ಸಿಲರೇಟ್ ಮಾಡಿ ಅಂತ ನಾ ಹೇಳ್ತೀನಿ. ಒಂದ್ ವೇಳೆ ನಾ ಹೇಳಿಲ್ಲ ಅಂತ ಅಂದ್ಕೊಳ್ಳಿ, ಒಂದ್ ವೇಳೆ ಹಾಗೆ ಕೂತ್ಕೊಂಡು ಹೇಳಿದ್ರು ಗ್ಲಿಚಸ್ ಬರುತ್ತೆ. ಒಂದ್ ವೇಳೆ ನನ್ಗೆ ಇದ್ದಕ್ಕಿದ್ದ ಹಾಗೆ ನಾನು ನಿಮಗೆ ಇನ್ನು ಫರ್ದರ್ ಸಹಾಯ ಮಾಡೋದಕ್ಕಾಗೋದಿಲ್ಲ ಅಂತ ನನ್ನ ಜರ್ನಿ ನಾನು ನೋಡ್ಕೊಳಕ್ ಹೋಗ್ಬಿಟ್ರೆ ನೀವೇನ್ ಮಾಡ್ತೀರಿ? ಸಮಸ್ಯೆ ಆಗುತ್ತೆ. ಸೊ ಆ ಥರದ ಗ್ಲಿಚ್ಗಳು, ಸ್ನ್ಯಾಗ್ಗಳಾಗಬಾರ್ದು ಅಂತಂದ್ರೆ ನೀವೇ ಕಲಿತು ಗ್ರಾಜುವಲಿ ಕಲಿತಾ ಕಲಿತಾ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನು ಜಾಸ್ತಿ ಮಾಡ್ತಾ ಮುಂದೆ ಸಾಗಬೇಕಾಗತ್ತೆ. ಅಂಥ ಪ್ರಯತ್ನ ನೀವು ಮಾಡ್ತೀರಿ ಅಂತ ನಾನು ಭಾವಿಸ್ತೀನಿ. ಕೃಷಿ, ಸಣ್ಣ ಬಿಸ್ನೆಸ್ ಅಥವಾ ಪರ್ಸನಲ್ ಫಿನಾನ್ಸ್, ಇದಕ್ಕೆ ಸಂಬಂಧಪಟ್ಟ ಆರ್ನೂರ ಐವತ್ತಕ್ಕೂ ಹೆಚ್ಚು ಕೋರ್ಸ್ಗಳು ಆರು ಭಾಷೆಗಳಲ್ಲಿ ಇಂಡಿಯನ್ ಮನಿಯ ಫ್ರೀಡಮ್ ಆ್ಯಪ್ನಲ್ಲಿ ಲಭ್ಯ ಇದೆ. ನಾಲೆಡ್ಜ್ ಮೇಲೆ ಮಾಡುವಂತಹ ಸಣ್ಣ ಇನ್ವೆಸ್ಟ್ಮೆಂಟ್ ನಿಮಗೆ ದೊಡ್ಡ ಲಾಭವನ್ನ ಮುಂದಿನ ದಿನಗಳಲ್ಲಿ ತಂದುಕೊಡೋದಕ್ಕೆ ಅವಕಾಶ ಇದೆ. ಸೊ ಕಲಿಯೋ ಕಡೆಗೆ ನಿಮ್ಮ ಫಂಡನ್ನು ಸ್ವಲ್ಪ ಡೈವರ್ಟ್ ಮಾಡಿ ಹೆಚ್ಚು ಸಕ್ಸಸ್ ಅನ್ನ ನೀವು ಗಳಿಸಿ. All the very best.